ಐಸಪ್ಪ, ಹಂಗು ಹಿಂಗು ನನ್ನ ಮಗನಿಗೆ ಹೆಣ್ಣು ನೋಡಕ್ ಹೊರಟ್ವಿ. ಹುಡ್ಗಿ ಇಷ್ಟ ಆದ್ರೆ ಬಿಡಬಾರ್ದು, ಹಂಗೆ ಒಪ್ಕೊಂಡು ಮಾತುಕತೆ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡ್ಬೇಕು ಇವತ್ತು. ನನ್ನ ಮಗನಿಗೆ ಒಳ್ಳೆ ದಂತದ ದಂತದ ಗೊಂಬೆ ಥರ ಇರೋ ಹುಡ್ಗಿನ ನೋಡಬೇಕು. ಇವರೆಲ್ಲೋದ್ರು ರೀ? ಏನ್ರಿ ಬನ್ರಿ ಇಲ್ಲಿ.
ಏನ್ರಿ ಕರೆದ್ರಿ?
ನಾನು ನನ್ನ ಮಗ ಹೆಣ್ಣು ನೋಡ್ಕೊಂಬರ್ತೀವಿ ಹೋಗ್ಬಿಟ್ಟು, ನೀವು ಮನೆ ಕಡೆ ಹುಷಾರು. ಆ ಬ್ರೋಕರ್ ಏನಾದರೂ ಫೋನ್ ಮಾಡಿ ಹುಡುಗಿ ಇದ್ದಾಳೆ ಅಂತ ಹೇಳಿದ್ರೆ ನಿಮಗೆ ಫೋನ್ ಮಾಡ್ತೀನಿ, ನೀವು ಅವ್ನು ಕರ್ಕೊಂಡು ಹೋಗ್ಬಿಟ್ಟು ನೋಡ್ಕೊಂಬನ್ನಿ ಆಯ್ತಾ?
ಅಲ್ಲ, ಹುಡ್ಗನ ತಂದೆಯಾಗಿ ನಾನು ಬರೋದು ಬೇಡವಾ ಅಂತ.
ನನ್ನ ಮಗನ ಯಾವ ಕಾರ್ಯಕ್ಕೂ ನೀವೇನು ಬೇಕಾಗಿಲ್ಲ, ನಾನು ನನ್ನ ಮಗ ಮಾಡ್ಕೊತೀವಿ, ನೀವೇನಿದ್ರು ಆ ಮೂದೇವಿ ನೋಡ್ಕೊಳ್ಳಿ ಸಾಕು. ಎಲ್ಲೋದ ನನ್ನ ಮಗ? ಮಗನೇ, ಲೋ ಮಗನೇ, ಬಾರೋ ಇಲ್ಲಿ. ಅಯ್ಯೋ, ನನ್ನ ರಾಜ್ಕುಮಾರ ರಾಜ್ಕುಮಾರ್ ಅಂತರ ಕಾಣ್ತವನೆ.
ಅಮ್ಮ, ನಾನು ಇವಾಗಲೇ ಹೇಳಿದ್ದೀನಿ, ಹುಡುಗಿ ಇಷ್ಟ ಆದರೆ ಮಾತ್ರ ಒಪ್ಕೊತೀನಿ ಆಯಿತಾ? ಆಮೇಲೆ ಅಲ್ಲಿ ಹೋಗ್ಬಿಟ್ಟು ನಿಂಗೆ ಇಷ್ಟ ಮಾತ್ರ ಇಷ್ಟ ಆಗ್ಬಿಟ್ಟು ಒಪ್ಕೊ ಒಪ್ಕೊ ಅಂತ ನನಗೆಲ್ಲ ಫೋರ್ಸ್ ಮಾಡಬಾರ್ದು ಆಯಿತಾ?
ಅಯ್ಯೋ ಆಯ್ತು ನಡಿಯ ಮಗನೇ. ರೀ, ನಾವು ಹೋಗ್ಬಿಟ್ಟು ಬರ್ತೀವಿ, ಮನೆ ಕಡೆ ಹುಷಾರು.
ಹ್ಞೂ ಸರಿ ಆಯಿತು.
ಆಹಾ ಮಗನೇ, ನಿನ್ ಜೊತೆ ಕಾರಲ್ಲಿ ಕುತ್ಕೊಂಡು ಹೋಗ್ ಕಡ್ಡಾಡಿ ಎಷ್ಟೊಂದು ದಿನ ಆಗೋಗ್ಬಿಟ್ಟಿತ್ತಲ್ಲಪ್ಪ. ಇತ್ತೀಚೆಗಂತೂ ನೀನು ನನಗೆ ಟೈಮೇ ಕೊಡ್ತಾ ಇಲ್ಲ. ಯಾವಾಗ ನೋಡಿದ್ರು ಫ್ರೆಂಡ್ಸು ಫ್ರೆಂಡ್ಸು ಅಂತೀಯಲ್ಲ, ಈ ಅಮ್ಮನ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕು ತಾನೇ ನೀನು.
ಓ ಕಮಾನ್ ಮಾಮ್, ನಿನ್ನೇನು ಮಾತಾಡ್ಸೋದು ಹೇಳು? ಫ್ರೆಂಡ್ಸ್ ಜೊತೆ ಆದರೆ ಪಾರ್ಟಿಗೆ ಹೋಗ್ಬೋದು, ಕ್ಲಬ್ಬಿಗೆ ಹೋಗ್ಬೋದು, ನಿನ್ನ ಜೊತೆ ಎಲ್ಲಿ ಹೋಗೋಕ್ಕಾಗುತ್ತೆ ನೀನೇ ಹೇಳು.
ಯಾಕೋ ಮಗನೇ ಹಂಗೆಲ್ಲ ಮಾತಾಡ್ತೀಯಾ?
ಮತ್ತಿನ್ನೇನು ಮಾಮ್, ಯಾವಾಗ ನೋಡಿದ್ರು ಅಪ್ಪ ಅಣ್ಣನ ಕಡೆನೇ ಇರ್ತಾರೆ, ನನ್ನ ಕಡೆ ಯಾರೂ ಇಲ್ಲ.
ಯಾಕೋ ಪುಟ್ಟ, ನಾನು ಇಲ್ವೇನೋ ನಿನ್ ಕಡೆ?
ಹಾಗಲ್ಲ ಮಾಮ್, ಪಪ್ಪ ಯಾವಾಗಲೂ ದೊಡ್ಡ ಮಗ ದೊಡ್ಡ ಮಗ ಅಂತಲೇ ಇರ್ತಾರೆ, ನನ್ನ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ, ನಾನು ಜಾಸ್ತಿ ಮಾತಾಡ್ಸೋದೇ ಇಲ್ಲ.
ಅಯ್ಯೋ ಬಿಡೋ ಮಗನೇ, ಅವ್ರ ಬಗ್ಗೆ ನಾನೇ ತಲೆ ಕೆಡ್ಸ್ಕೊಳಲ್ಲ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಸರಿ ಇರು, ಆ ಬ್ರೋಕರ್ಗೆ ಕಾಲ್ ಮಾಡ್ತೀನಿ, ಎಲ್ಲಿ ಬರ್ಬೇಕು ಅಂತ ಹೇಳ್ತಾನೆ.
ಓಕೆ ಮಾಮ್, ಆಯಿತು.
ಹಲೋ, ಬ್ರೋಕರ್ ಬಿಳಿಗಿರಿನಾ?
ಹೌದು, ನಾನೇ ಮಾತಾಡ್ತಿರೋದು, ಹೇಳಿ ಭ್ರಮರಾಂಬರವರೇ.
ಅಲ್ಲಪ್ಪ, ಅದು ಹುಡುಗಿ ನೋಡಕ್ಕೆ ಬರ್ತೀವಿ ಅಂತ ಹೇಳಿದೀವಲ್ಲ, ನಾನು ನನ್ನ ಮಗ ಬರ್ತಾ ಇದ್ದೀವಿ.
ಹಾಂ ಹಾಂ, ನಾನೇ ಹೇಳಿದ್ನಲ್ಲ, ನಿಮ್ಮ ಮಗನ ಫೋನಿಗೆ ಲೊಕೇಶನ್ ಸೆಂಡ್ ಮಾಡಿದ್ದೀನಿ ನೋಡಿ, ಆ ಅಡ್ರೆಸ್ಸಿಗೆ ಬಂದುಬಿಡಿ.
ಹಾಂ ಸರಿ ಸರಿ ಆಯ್ತು. ಲೋ ಮಗನೇ, ನಿನ್ನ ಮೊಬೈಲ್ಗೆ ಲೊಕೇಶನ್ ಬಂದಿದೆಯಂತೆ ನೋಡಪ್ಪ.
ಹಾಂ ಮ್ಯಾಮ್, ಬಂದಿದೆ, ನಡಿ ಹೋಗೋಣ, ನಾನು ಕರ್ಕೊಂಡು ಹೋಗ್ತೀನಿ.
ಅಬ್ಬಬ್ಬಬ್ಬ, ಮನೆ ನೋಡಿ ಎಷ್ಟು ಚೆನ್ನಾಗಿದೆ. ಕಡೆಗೂ ನಾನು ಅನ್ಕೊಂಡಂಗೆ ನನ್ನ ಮಗನಿಗೆ ಶ್ರೀಮಂತರ ಮನೆ ಹುಡುಗಿನೇ ತರ್ತೀನಿ.
ಓ ನಮಸ್ಕಾರಮ್ಮ, ಭ್ರಮರಾಂಬ ಅಲ್ವಾ ನೀವು?
ಓ ನಮಸ್ತೆ ನಮಸ್ತೆ. ಲೋ ಮಗನೇ, ಇವ್ರು ಯಾರೋ ರಾಜಕೀಯದವರು ಅನ್ಸುತ್ತೆ. ಇವ್ರನ್ನ ಹೆಂಗನ ಮಾಡಿ ಬುಟ್ಟಿಗೆ ಹಾಕೊಂಬಿಟ್ರೆ ನಾಳೆ ನಿನ್ನೂ ಎಲೆಕ್ಷನ್ ನಿಲ್ಲಿಸ್ಬಿಡ್ತಾರೆ.
ಸ್ವಲ್ಪ ಸುಮ್ಮನೆ ಇರ್ತೀಯಾ? ಇವಾಗ ತಾನೇ ಬಂದಿದ್ದೀವಿ, ಅಲ್ಲೇ ಲೆಕ್ಕಾಚಾರ ಹಾಕಕ್ಕೆ ಸ್ಟಾರ್ಟ್ ಮಾಡಿದೀಯಾ?
ತಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ.
ನಾವು ಅಷ್ಟೇನಮ್ಮ, ನಿಮ್ಮ ಬಗ್ಗೆ ಎಲ್ಲ ವಿಚಾರಿಸಿನೇ ಮನೆಗೆ ಬರ್ಸಿರೋದು. ಕುತ್ಕೊಳ್ಳಿ ಕುತ್ಕೊಳ್ಳಿ.
ನಾವು ಕೂತಾಯ್ತು, ನೀವು ಕುತ್ಕೊಳ್ಳಿ.
ಹಾಂ ಹಾಂ, ನಮ್ಮ ಮನೆಗೆ ಬಂದು ನಾನೇ ಕುತ್ಕೊ ಅಂತಾರೆ.
ಓ, ನನಗೂ ಮುಂಚೆ ಬಂದ್ಬಿಟ್ಟಿದ್ದೀರಾ?
ಬನ್ರಿ ಬಿಳಿಗಿರಿ, ನಮ್ಮನ್ ಬರಕ್ ಕೇಳಿ ನೀವೆಲ್ಲೋಗಿದ್ರಿ?
ಅಯ್ಯೋ, ನಮಗೆ ನಿಮ್ಮದೊಂದೇ ಏನಮ್ಮ, ಎಷ್ಟೊಂದು ಜನ ಇರ್ತಾರೆ, ಅವ್ರಿಗೆಲ್ಲ ಮ್ಯಾಚ್ ಮಾಡಬೇಕಲ್ವ ನಾವು. ನಮಸ್ಕಾರ ಸುರೇಂದ್ರ ಅವರೇ.
ನಮಸ್ತೆ ಬಿಳಿಗಿರಿಯವರೇ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಂತೇ ಇದ್ದೀರಾ? ಏನು ತಗೋತೀರಾ, ಕಾಫಿನಾ ಟೀನಾ ಜ್ಯೂಸಾ?
ಹಾ, ಕಾಫಿ ಟೀ ಎಲ್ಲ ಬೇಡ, ಮೊದಲು ಹುಡುಗಿ ಕರೆಸಿ, ಹುಡುಗಿ ನೋಡೋಣ.
ಹಾಂ ಆಯ್ತು ಆಯಿತು, ಕರೆಸ್ತೀನಿ.
ಮಗಳೇ ಆಶಾ, ಆಶಾ ಬಾಮ್ಮ ಇಲ್ಲಿ. ಇವಳೇ ನೋಡಿ ನನ್ನ ಮಗಳು ಆಶಾ.
ಹ್ಞೂ ಬಾಮ್ಮ ಬಾ. ನೋಡ್ಕೊಳ್ಳೆ ಮಗನೇ ಹುಡುಗಿನ.
MCom ಮಾಡಿದ್ದಾಳೆ. ಜಾಬಿಗೆ ಹೋಗ್ತೀನಿ ಅಂದ್ಲು. ನಾನೇ ಏನಕ್ಕಮ್ಮ ಬೇಡ ಅಂತ ಸುಮ್ಮನೆ ಬಿಡಿಸಿದ್ದೀನಿ. ಆಶಾ, ಆ ಹುಡ್ಗನ್ನೇ ನೋಡಮ್ಮ ಹುಡುಗ.
ಏನಮ್ಮ, ನಮ್ಮ ಹುಡುಗ ಇಷ್ಟ ಆದ್ನ ನಿಂಗೆ? ಅಪ್ಪ ಏನು ಹೇಳ್ತಾರೋ ನಂದು ಅದೇ. ಆ ಹಾ ಹಾ, ದೊಡ್ಡವ್ರ ಮಾತಿಗೆ ತುಂಬ ಬೆಲೆ ಕೊಡ್ತೀಯಮ್ಮ ನೀನು.
ಸರಿ ಹೋಗಮ್ಮ ಒಳಗಡೆ ನೀನು. ನೀವೇನಂತೀರ ಭ್ರಮರಾಂಬ ಅವರೇ?
ಏನೋ ಮಗನೇ, ಹುಡುಗಿ ಇಷ್ಟನಾ, ಒಪ್ಪಿಗೆ ಅಂತ ಹೇಳ.
ಆಯಿತು ಮಾಮ್, ಹೇಳು, ನಂಗೆ ಒಪ್ಪಿಗೆ ಆಗಿದೆ.
ಹಾಂ ನೋಡಿ, ನಮ್ಮ ಹುಡುಗನಿಗೂ ಹುಡುಗಿ ಒಪ್ಪಿಗೆ ಆಗಿದೆ. ಮುಂದಿನ ಮಾತುಕತೆ ಮಾತಾಡೋಣಂತೆ.
ಸರಿ ಆಯಿತು, ನಾನು ಮನೆಯಲ್ಲೆಲ್ಲ ಮಾತಾಡಿ ಸಂಜೆ ತಿಳಿಸ್ತೀನಿ.
ಬಿಳಿಗಿರಿಯವರೇ, ಅವ್ರು ಏನು ಹೇಳ್ತಾರೆ ನಮ್ಗೆ ತಿಳಿಸ್ಬಿಡಿ ಸಂಜೆ ಹೊತ್ತಿಗೆ, ಆಯಿತಾ?
ಆಯಿತು ಅಮ್ಮ, ಹಂಗೆ ಮಾಡ್ತೀನಿ.
ಸರಿ, ನಾವಿನ್ ಬರ್ತೀವಿ.
ಸರಿ, ಹೋಗ್ಬಿಟ್ಟು ಬನ್ನಿರಿ.
ಏನೋ ಮಗನೇ, ಹುಡುಗಿ ನಿಜವಾಗ್ಲೂ ಇಷ್ಟ ಆದ್ಲೇನೋ?
ನಾನು ಸುಳ್ಳೆಲ್ಲ ಹೇಳಕ್ಕೆ ಹೋಗಲ್ಲ ಮಾಮ್, ನಿಜವಾಗ್ಲೂ ಇಷ್ಟ ಆದ್ಲು.
ಹಾಂ ಹೋಗ್ಲಿ ಬಿಡಪ್ಪ, ಒಂದು ದೊಡ್ಡ ಜವಾಬ್ದಾರಿ ಕಳೀತು.
ಟ್ರೈನ್ ಟ್ರೈನ್.
ಹೇಳಿ ಬಿಳಿಗಿರಿ ಅವರೇ.
ಅಮ್ಮ, ನಿಮ್ಮ ದೊಡ್ಡ ಮಗನಿಗೂ ಒಂದು ಹುಡುಗಿ ನೋಡಿ ಕೇಳಿದ್ರಲ್ಲ, ರಾಮುಹಳ್ಳಿ ಅಂತ ಒಂದು ಹುಡುಗಿ ನೋಡಿದ್ದೀನಿ. ನಾಳೆ ಬೆಳಿಗ್ಗೆ ಹೋಗಿ ನೋಡ್ಕೊಂಬರ್ತೀರಾ?
ಏನು ರಾಮು ಹಳ್ಳಿನಾ? ಹಳ್ಳಿನಾ? ನಾನು ಹೋಗಲ್ಲ, ನಮ್ಮ ಯಜಮಾನ್ರು ಬೇಕಾದರೆ ಕಳಿಸ್ತೀನಿ.
ಅದೇಂಗಮ್ಮ, ಹುಡುಗನ ತಾಯಿಯಾಗಿ ನೀವು ಹೋಗ್ಬೇಕು ತಾನೆ?
ಅಯ್ಯೋ ಬಿಳಿಗಿರಿ ಅವರೇ, ನನ್ನ ಜವಾಬ್ದಾರಿ ಏನಿದ್ರು ನನ್ನ ಚಿಕ್ಕ ಮಗ, ಅವನ ಜವಾಬ್ದಾರಿ ಎಲ್ಲ ಅವ್ರ ಅಪ್ಪನೇ.
ಸರಿ, ಏನು ಮಾಡ್ರಮ್ಮ, ಹುಡುಗನ ಕರ್ಕೊಂಡು ಯಾರಾದರೂ ಹೋಗ್ಬಿಟ್ಟು ಬನ್ನಿರಿ.
ಯಾಕೆ ನೀವು ಬರೋದಿಲ್ವೇನೋ?
ಬರ್ತೀನಮ್ಮ, ನಾನು ಬರ್ದಲ್ಲೇ ಹುಡುಗಿ ನೋಡೋಕ್ಕಾಗುತ್ತೇನಮ್ಮ?
ಸರಿ ಬಿಡಿ, ನಾನು ಮನೆಗೆ ಹೋಗಿ ಅವ್ರಿಗೆ ವಿಷಯ ತಿಳಿಸ್ತೀನಿ. ಐಸಪ್ಪ, ಸುಸ್ತಾಯಿತು. ಎಲ್ಲೋದ್ರು ಇರೋರಿ?
ಏನ್ರಿ ಕರೆದಿದ್ದು? ಹೋದ ಕೆಲಸ ಏನಾಯಿತು?
ನಾವು ಹೋದ ಕೆಲಸ ಏನೋ ಆಯಿತು, ಹುಡುಗಿ ಎಲ್ಲ ಒಪ್ಪಿಗೆ ಆಗಿದೆ. ನಮ್ಗೆ ಸಾಯಂಕಾಲ ಯಾವುದೋ ವಿಷಯ ತಿಳಿಸ್ತಾರಂತೆ. ಹಂಗಂತ ಬ್ರೋಕರ್ ಬಿಳಿಗಿರಿ ಫೋನ್ ಮಾಡಿದ್ರು ಮತ್ತೆ. ರಾಮು ಹಳ್ಳಿ ಅಂತೆ, ಯಾವುದೋ ರಾಮು ಹಳ್ಳಿ, ಅಲ್ಲಿ ಹುಡುಗಿ ನೋಡಿದ್ದೀವಿ, ನಿಮ್ಮ ದೊಡ್ಡ ಮಗನ್ನು ಮತ್ತೆ ನೀವು ಬನ್ನಿ ಅಂದರು. ನಾನು ಎಲ್ಲ ಬರೋಕ್ಕಾಗಲ್ಲ, ನಮ್ಮ ಯಜಮಾನ್ರ ಜೊತೆ ಕಳಿಸ್ತೀನಿ ಅಂದಿದ್ದೆ. ನಾಳೆ ಹೋಗ್ಬಿಟ್ಟು ಬನ್ನಿರಿ, ನಾಳೆ ಬೆಳಿಗ್ಗೆ.
ಅದೇನ್ರಿ, ನೀವು ಬರಬೇಕು ತಾನೇ ಮೊದಲು?
ನೋಡ್ರಿ, ನನಗೆ ಆ ಹಳ್ಳಿಗೆಲ್ಲ ಬರೋಕ್ಕಾಗಲ್ಲ ಆಯಿತಾ? ನಿಮ್ಮ ಮಗನ ಮದುವೆ ಮಾಡಬೇಕು ಅಂತಿದ್ರೆ ಹೋಗ್ಬಿಟ್ಟು ನೋಡಿಕೊಂಡು ಬನ್ನಿ ಆಯಿತಾ? ನಾಳೆ ಬೆಳಗಿನ ಬಸ್ಗೆ ಹೊರಟ್ಬಿಡಿ ಹಳ್ಳಿಗೆ.
ಅದೇನ್ರಿ, ಮನೇಲಿ ಎರಡು ಕಾರೆಲ್ಲ ಇದೆಯಲ್ಲ?
ಕಾರಿರೋದು ನನಗೂ ನನ್ನ ಮಗನಿಗೆ, ನಿಮಗೂ ಆ ಮೂದೇವಿಗಲ್ಲ.
ಹಾಂ ಸರಿ ರೀ, ಆಯಿತು. ನೀವು ಹೆಂಗೆ ಹೇಳ್ತೀರೋ ಹಂಗೆ ಮಾಡ್ತೀನಿ.
ಲೋ ಮಗನೇ, ನೀನೋಗಿ ರೆಸ್ಟ್ ಮಾಡು. ನಾನು ಬಿಳಿಗಿರಿ ಫೋನ್ ಮಾಡಿದ್ರೆ ಬಂದೇನು ಅಂತ ಹೇಳ್ತೀನಿ ನಿನಗೆ.
ಆಯಿತು ಮಾಮ್.
ಏನಮ್ಮ ಆಶಾ, ಎಲ್ಲರ ಮುಂದೆ ನಮ್ಮ ಅಪ್ಪ ಹಿಂಗೆ ಹೇಳ್ತಾರೋ ಹಂಗೆ ಅಂತ ಹೇಳ್ದೆ ಅವ್ರ ಕೈಯಲ್ಲಿ.
ಅಯ್ಯೋ ಡ್ಯಾಡ್, ಅದು ಹಂಗಲ್ಲ, ಅವ್ರ ಬಗ್ಗೆ ನಾನು ವಿಚಾರಿಸಿದ್ದೀನಿ, ಅವರು ತುಂಬ ಶ್ರೀಮಂತರಂತೆ. ಅದಕ್ಕೆ ನಾನು ಓಕೆ ಅಂತ ಹೇಳಿದ್ದು.
ಹೌದಮ್ಮ, ಅವ್ರು ಶ್ರೀಮಂತರು ಅಂತ ವಿಚಾರಿಸ್ಕೊಂಡೆ ನಾನು ಕರೆಸಿದ್ದು. ಅವರು ನಮ್ಮ ಈ ಬಾಡಿಗೆ ಮನೆ ನೋಡ್ಬಿಟ್ಟು ಸ್ವಂತ ಮನೆ ಅನ್ಕೊಂಡ್ಬಿಟ್ಟವ್ರೆ. ನಾನು ಈ ಶಾಲ್ ಹಾಕಿರೋದು ನೋಡ್ಬಿಟ್ಟು ರಾಜಕೀಯದವರು ಅನ್ಕೊಂಡ್ಬಿಟ್ಟವ್ರೆ.
ಅವ್ರು ಏನಾದರೂ ಅನ್ಕೊಳ್ಳಿ ಡ್ಯಾಡ್, ನಾನು ಮದುವೆ ಆಗೋಗ್ಬೇಕು, ಅವ್ರ ಮನೆ ಆಸ್ತಿ ಎಲ್ಲ ಒಡ್ಕೊಬೇಕು, ಅದೇ ನನ್ನ ಮನಸ್ಸಲ್ಲಿರೋದು.
ಅದಕ್ಕೆ ನೀನೇನು ಮಾಡಬೇಕು ಅಂದರೆ ನಿಮ್ಮ ಅತ್ತೆಗೆ ಫೋನ್ ಮಾಡಬೇಕು ನೀನು. ಆ ಅಮ್ಮನ ಚೆನ್ನಾಗಿ ಇಟ್ಕೊಂಡ್ರೆ ಆಮೇಲೆಲ್ಲ ಸರಿ ಆಗುತ್ತೆ, ಆಯಿತಾ?
ಅದನ್ನು ನೀವು ನನಗೆ ಹೇಳ್ಕೊಡ್ಬೇಕಾ ಡ್ಯಾಡ್? ನನಗೆಲ್ಲ ಗೊತ್ತು, ನೀವು ಫೋನ್ ಮಾಡಿ ಓಕೆ ಅಂತ ಹೇಳಿ.
ಸರಿ ಅಮ್ಮ, ಆಯಿತು, ಇವಾಗಲೇ ಫೋನ್ ಮಾಡಿ ಹೇಳ್ತೀನಂತೆ. ಹಲೋ ಬಿಳಿಗಿರಿ, ನಮ್ಮ ಹುಡುಗಿಗೆ ಹುಡುಗ ಒಪ್ಪಿಗೆ ಅಂತೆ, ಅವ್ರಿಗೆ ಕಾಲ್ ಮಾಡಿ ಹೇಳ್ಬಿಡಪ್ಪ.
ಹೌದಾ, ಸರಿ ಸುರೇಂದ್ರ ಅವರೇ, ಹೇಳ್ತೀನಂತೆ. ಆದರೆ ನಮ್ಮ ಕಮಿಷನ್ನು
ಕೊಡ್ತೀನಪ್ಪ, ಕೊಡದೆ ಏನು ಮಾಡ್ತೀನಿ? ಇಂಥ ಒಳ್ಳೆ ಸಂಬಂಧ ಹುಡುಕೊಟ್ಟಿದ್ರ ಕೊಡಲ್ವಾ ನಾನು?
ಹಾಂ, ಹಂಗಾದ್ರೆ ಸರಿ, ಈಗಲೇ ಕಾಲ್ ಮಾಡ್ತೀನಿ. ಹಲೋ.
ಹಲೋ, ಹೇಳಿ ಬಿಳಿಗಿರಿ.
ಭ್ರಮರಾಂಬ ಅವರೇ, ಅವ್ರು ಇವಾಗ ತಾನೇ ಕಾಲ್ ಮಾಡಿದ್ರು. ಅವ್ರಿಗೂ ನಿಮ್ಮ ಹುಡುಗ ಒಪ್ಪಿಗೆ ಆಗಿದೆಯಂತೆ. ಎಲ್ಲ ಮಾತು ಕತೆ ಮುಗಿಸಿ ಮದುವೆ ಮುಗಿಸ್ಬಿಡೋಣ ಬಿಡಿ.
ಹಾ ಹಾ ಹಾ, ನಿಮ್ಮ ಬಾಯಿಗೆ ಕಲ್ಸಕ್ಕರೆ ಅಕ್ಕ. ಹಾ, ಒಳ್ಳೆ ಸುದ್ದಿನೇ ಕೊಟ್ಟಿದ್ದೀರಾ.
ಆದರೆ ನನ್ನ ಕಮಿಷನ್ನು.
ಕೊಡ್ತೀನಪ್ಪ, ನಿಮ್ಮ ಕಮಿಷನ್ ಇಟ್ಕೊಂಡು ನಾನೇನು ಮಾಡಲಿ? ಹಾಂ, ಮದುವೆ ಮುಗಿಸಿ ಎಲ್ಲ ಒಟ್ಟಿಗೆ ಕೊಡ್ತೀನಿ.
ಹಾಂ, ಸರಿ ಅಮ್ಮಾರೆ, ಆಯಿತು.
ಆಯ್ತಪ್ಪ, ನಾನು ಚಿಕ್ಕಮಂಗದಿಂದ ಎಲ್ಲ ರೂಟ್ ಕ್ಲಿಯರ್ ಆಯಿತು. ಇನ್ನು ಮೂದೇವಿಗೆ ಯಾವುದಾದ್ರೂ ಒಂದು ಕಟ್ಬಿಟ್ರೆ ನನ್ನ ಜವಾಬ್ದಾರಿ ಮುಗೀತು.